ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ನಾಯಕರೇ, ಬಾಂಗ್ಲಾದಲ್ಲಿ ಹಿಂದೂಗಳಿಗೆ ಅನ್ಯಾಯ ಆಗೋಗಿದೆ ಅಂತ ಗಂಟ್ಲರ್ಕೊಂಡಂಗ್ ಕಿರ್ಚ್ಕೊಂತೀರ. ನಮ್ಮ ಹಿಂದೂಗಳಿಗೆ ಅನ್ಯಾಯ ಆಗೋಯ್ತು, ಕಾಶ್ಮೀರದಲ್ಲಿ ನಮ್ಮ ಹಿಂದೂಗಳ ಮಾರಣ ಹೋಮ ಆಗೋಯ್ತು, ಬಾಂಗ್ಲಾದಲ್ಲಿ ಏನೋ ಆಗೋಯ್ತು. ಯಾಕೆ ಪುತ್ತೂರಲ್ಲಿ ನಡೀತಾ ಇರೋ ಘಟನೆ ನಿಮ್ಗೆ ಅರ್ಥನೇ ಆಗ್ತಾ ಇಲ್ವಾ? ಕಣ್ಣಿಗೆ ಕಾಣಿಸಲ್ವಾ? ನೀವೇನ್ ಮಾಡ್ಬೇಕಾಗಿತ್ತು ಅನ್ನೋದು ನಿಮ್ಗೆ ಅರಿವಿಗಿಲ್ವಾ? ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತೀರಾ. ಹಿಂದೂ ರಾಷ್ಟ್ರ ಆಗ್ಬೇಕು ಅಂದ್ರೆ ಒಂದಾದ್ರೆ ತಾನೇ ಹಿಂದೂ ರಾಷ್ಟ್ರ ಮಾಡಕ್ಕಾಗೋದು ನಿಮ್ ಯೋಗ್ಯತೆಗೆ. ಈ ರೀತಿಯಾಗಿ ಮಾತಾಡಬಾರ್ದು ನಮ್ಮ ಹಿಂದೂ ಸಹೋದರರಿಗೆ, ಬೇಜಾರಾಗತ್ತೆ ಕಣ್ರಿ. ಪಾಪ ಹೆಣ್ಮಗಳು ಆ ಪುಟ್ಟ ಮಗುನ ಇಟ್ಕೊಂಡು ಕಣ್ಣೀರಾಗ್ತಾಳೆ. ನಾಳೆ ದಿನ ಈ ಮಗು ಇನ್ನೊಂದು ವರ್ಷ ಆದ್ರೆ ಅಪ್ಪ ಎಲ್ಲಿ ಅಂತ ಕೇಳಿದ್ರೆ ನಾನು ಏನ್ ಹೇಳ್ಬೇಕು ಅಂತ ಹೇಳ್ತಾ ಇದ್ದಾಳೆ. ಸರಿ, ನೀವು ಬಿಜೆಪಿ ಪಕ್ಷದಿಂದ ಕೃಷ್ಣನ ತಂದೆನ ಉಚ್ಚಾಟನೆ ಮಾಡ್ಬಿಟ್ರಿ. ಅವ್ರ ಪುತ್ತೂರಲ್ಲಿ ಒಬ್ರು ಕೌನ್ಸಿಲರ್ ಕೂಡ, ನಮ್ಮದೇ ಏರಿಯಾದ ಕೌನ್ಸಿಲರ್ ಬೇರೆ. ನಮಗೂ ಬೇಜಾರಾಗತ್ತೆ. ನಾನು ಅದಕ್ಕೆ 6 ತಿಂಗಳಿಂದ ಒಂದ್ ಮಾತು ಮಾತಾಡಿರ್ಲಿಲ್ಲ. ಮದ್ವೆ ಆಗ್ಲಿ, ಚೆನ್ನಾಗಿರ್ಲಿ ಯಾರೋ ಒಬ್ರು ಅಂತ. ಆಗತ್ತೆ, ಏನೋ ಸದ್ಯದಲ್ಲಿ ಕೋಪ ಇರತ್ತೆ, ಇಮಿಡಿಯೇಟು ಈಗೀಗ ಸರಿ ಆಗತ್ತೆ ಬಿಡು, ಸರಿ ಹೋಗತ್ತೆ, ಮೊಮ್ಮಗುನು ಚೆನ್ನಾಗಿದೆ ಅಂತ ನಾನು ನೋಡ್ಕೊಂಡ್ ಬಂದಿದ್ದೆ. ಆದ್ರೆ ಆ ವ್ಯಕ್ತಿನ ನೀವು ಬಿಜೆಪಿಯಿಂದ ಉಚ್ಚಾಟನೆ ಮಾಡಿ ಏನ್ ಸಾಧನೆ ಮಾಡಿದ್ರಿ ಬಿಜೆಪಿ ನಾಯಕರೇ? ಅಂದ್ರೆ ನೀವು ಕೈ ತೊಳ್ಕೊಂಡಿದ್ದ, ನೀನೇನಾದ್ರೂ ಮಾಡ್ಕೊಂಬರಾಯ ನಮಗ್ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಕೈ ತೊಳ್ಕೊಂಡ್ಬಿಟ್ರು. ಇಷ್ಟೇ ಅಲ್ವಾ ನಿಮ್ ಕೈಯಲ್ಲಾಗೋದು? ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆಗ್ಬಿಟ್ರೆ ಇಲ್ಲಿ ಗಂಟ್ಲರ್ಕೊಂಡ್ಬಿಡೋದು, ಇದು ನಿಮ್ ಯೋಗ್ಯತೆ ಅಷ್ಟೇ ಅಲ್ವಾ? ನಿಮ್ಮ ಹಿಂದೂ ಹೆಣ್ಮಗಳನ್ನ ರಕ್ಷಣೆ ಮಾಡೋದು ಇದೇನಾ? ಅಲ್ಲ, ನಾನು ಕೇಳೋದು ನಿಮ್ಮನ್ನ. ಈಗ ನೀವು ಇಡೀ ಏನು ನಿಮ್ಮ ವೇದ್ವಾಸ್ ಕಾಮತ್ ಇರ್ಬೋದು, ನಳಿನ್ ಕುಮಾರ್ ಕಟೀಲು, ಭರತ್ ಶೆಟ್ಟಿ, ಚೌಟ ಅವರು, ಹರೀಶ್ ಪೂಂಜಾ ಅವರು, ನಾಯಕ್, ರಾಜೇಶ್ ನಾಯಕ್ ಅವರು, ಮಠಂದೂರ್ ಅವರು, ಕಿಶೋರ್ ಕುಮಾರ್ ಅವರು, ಇನ್ನು ಯಾರೆಲ್ಲ ನೀವು ನಾಯಕರುಗಳಿದ್ದೀರಿ ಎಲ್ಲರೂ, ಸತೀಶ್ ಕಂಪಾಲ ಅವರು ನಿಮ್ಮ ಡಿಸ್ಟಿಕ್ ಪ್ರೆಸಿಡೆಂಟ್ ಬಿಜೆಪಿದು, ಇವೆಲ್ಲ ಸೇರ್ಕೊಂಡು ನಿಮ್ಮ ಮಹಿಳಾ ಮೋರ್ಚಾ ಎಲ್ಲರೂ ಬಂದು 21 ವರ್ಷದ ಹುಡುಗ ಕೃಷ್ಣಾಜಿರಾವ್, ಆ ಮುಖ ನೋಡಿ ಅವನೇ ಮಗು ತರ ಇದ್ದಾನೆ, ಸಣ್ಣ ಹುಡುಗ. ನಡೆದೋಗಿದೆ ಜೀವನದಲ್ಲಿ ಘಟನೆ. ಒಂದ್ ಮಗು, ಇನ್ನೊಂದು ಜೀವ, ಹಿಂದೂ ಜೀವ ಆಚೆ ಬಂದಿದೆ. ಆ ಹುಡುಗಿ ಕೂಡ ಪುಟ್ಟ ಹುಡುಗಿ ಪೂಜಾ, ಅವನ್ ಗರ್ಲ್ ಫ್ರೆಂಡು. ಈಗ ಇಬ್ಬರಿಗೂ ಆಚೆ ಹೋಗಿ ಜೀವನ ಮಾಡಕ್ ಆಗಲ್ಲ, ನಿಮಗೂ ಗೊತ್ತು. 21 ವರ್ಷದ ಹುಡುಗ, 20 ವರ್ಷದ ಹುಡುಗಿ ಒಂದ್ ಮಗುನ್ ತಗೊಂಡೋಗಿ ಇಂಡಿಪೆಂಡೆಂಟ್ ಆಗಿ ಒಂದ್ ಮನೆ ಕಟ್ಟಿ ಸಂಸಾರ ಮಾಡೋಷ್ಟು ತಾಕತ್ತು ಅವ್ರ ಹತ್ರ ಇದೆಯಾ?
ಅವ್ರು ಇನ್ನೂ ಸ್ಟೂಡೆಂಟ್ಸ್ ಕಣ್ರಿ. ಈ ಎಲ್ಲ ಒಂದು ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೊಳ್ಳೋ ಅಷ್ಟು ಬುದ್ಧಿಶಕ್ತಿ ನಿಮ್ಮಲ್ಲಿದೆ. ಯಾಕೆ ಈ ರೀತಿಯಾಗಿ ದಡ್ರ ತರ ವರ್ತಿಸ್ತಾ ಇದ್ದೀರಾ? ಎಲ್ಲ ನಾಯಕರು, ಶೋಭಾ ಕರಂದ್ಲಾಜೆ ಅವರೇ ಬನ್ನಿ, ಸದಾನಂದ ಗೌಡ್ರೆ ಬನ್ನಿ, ನಿಮ್ದೇ ಜಿಲ್ಲೆ ನಿಮ್ದೇ ತಾಲೂಕುಗಳು ಬನ್ನಿ. ನಿಮ್ಗಿದು ಕಣ್ಗೂ ಬೀಳಲ್ಲ, ಕಾಣಿಸೋದು ಇಲ್ಲ ಅಲ್ವಾ? 6 ತಿಂಗಳಾಗ್ತಾ ಇದೆ ಕಣ್ರಿ ಮಗುಗೆ, ಕೋರ್ಟಲ್ಲಿದೆ ಕೇಸು. ನ್ಯಾಯಾಂಗ ಅವನನ್ನ ಜೈಲ್ಗೆ ಹಾಕ್ಬೋದು, ಆದ್ರೆ ಆ ಹಿಂದೂ ಹೆಣ್ಮಗಳಿಗೆ ಹಾಗೂ ಆ ಮಗುಗೆ, ಹುಟ್ಟಿರೋ ಮಗುಗೆ ನ್ಯಾಯ ಸಿಗುತ್ತಾ? ಕೋರ್ಟ್ ಹೇಳತ್ತೆ DNA ಬಂದಿದೆ, ಆ ಮಗುಗೆ ತಂದೆ ಕೃಷ್ಣನೇ, ತಾತ ಅವ್ರ ತಂದೆ ಜಗನ್ನಿವಾಸರಾವೇ ಅಂತ ಹೇಳತ್ತೆ. ಆದ್ರೆ ನ್ಯಾಯ ಎಲ್ಲಿದೆ? ಆ ಹೆಣ್ಮಗಳು ಕಣ್ಣೀರಲ್ಲಿ ಕೈ ತೊಳಿಬೇಕಾ? ಕಣ್ಣೀರಲ್ಲಿ ಕೈ ತೊಳಿಬೇಕಾ? ಯಾಕೆ ನೀವೆಲ್ಲ ಕೂತು ಮನವೊಲಿಸಿ ಒಂದು ಹಿಂದೂ ನಾವೆಲ್ಲ ಒಂದು ಕಣಪ್ಪ, ಮದ್ವೆ ಮಾಡು, ಏನೋ ಗೊತ್ತಿದ್ದೋ ಗೊತ್ತಿಲ್ದೇನೋ ನಡೆದೋಗಿದೆ, ಜೀವನ ಕಟ್ಕೊಂತಾರವರು, ಜೀವನ ಕಟ್ಕೊಳ್ಳೋವರೆಗೂ ಒಂದು ಸಪೋರ್ಟ್ ಕೊಡಿ ಅಷ್ಟೇ ಅಲ್ವಾ ಮಾಡ್ಬೇಕಾಗಿರೋದು? ಏನೋ ಎಲ್ಲ ಒಂದ್ ಜೀವನದಲ್ಲಿ ನಡೆದೋಗತ್ತಪ್ಪ ಘಟನೆಗಳು. ನೀವು ಧೈರ್ಯ ಮಾಡ್ಲಿಲ್ಲ, ಹಿಂದೂ ನಾವೆಲ್ಲ ಒಂದು ಅಂತ ಹೇಳಿ ಆ ಏನು PG Jagannivasrao ಇದ್ದಾರಲ್ಲ ಅವರ ಫೋಟೋ ಹಾಕಿ, ಮಗನ ಫೋಟೋ ಹಾಕಿ, ನೀವು ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಹಾಕಿದಿದ್ರೆ ಇನ್ನಷ್ಟು ಜನ ಓಟ್ ಹಾಕ್ತಾ ಇದ್ರು ನಿಮ್ಗೆ. ಇಂದು ನಾವೆಲ್ಲ ಒಂದು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಿಮ್ಮನ್ ಮೆಚ್ಕೊಂತ ಇದ್ರು. ಓಟ್ಗೆ ಓಟು ಆಗಿರೋದು, ರಾಜಕಾರಣಕ್ಕೆ ರಾಜಕಾರಣನೂ ಆಗಿರೋದು. ನಿಮಗೆ ಇನ್ನೂ ಆ ಮನಸ್ಥಿತಿ ಬರ್ಲಿಲ್ಲ ಅಂತಂದ್ರೆ ಇನ್ನು ನೀವು ಯುವ ಪೀಳಿಗೆಗೆ ಯಾವ ಸಂದೇಶ ಕೊಡ್ತೀರಿ? ಅದೇನೋ ಒಂಥರ ಅನ್ಟಚಬಲ್ ಇಶ್ಯೂ ತರ ದೂರ ಬಿಟ್ಬಿಟ್ಟಿದ್ದೀರಲ್ಲ ನೀವು. ಆ ಇಶ್ಯೂನೇ ನಾವು ಟಚ್ ಮಾಡಬಾರ್ದು. ಅವ್ರ ತಂದೆ PG ಜಗನ್ನಿವಾಸರಾವ್ನ ಪಕ್ಷದಿಂದ ಕಿತ್ತಾಕ್ಬಿಟ್ಟು ಏನ್ ಸಾಧನೆ ಮಾಡಿದ್ರಿ? ಒಂದ್ ಕಡೆ ಅಧಿಕಾರ ಹೋಯ್ತು, ಒಂದ್ ಕಡೆ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ, ಇನ್ನೊಂದ್ ಕಡೆ ಮಗನ ಪರಿಸ್ಥಿತಿ ಹೀಗಿದೆ. ಹೀಗೆ ಅವ್ರ ಕಣ್ಣೀರಲ್ಲಿ ಕೈ ತೊಳಿಬೇಕು. ಬೆಂಗಳೂರಿಂದ ನಂಜುಂಡಿ ಅವ್ರು ಬರ್ಬೇಕಾಯ್ತ್ರಿ, ಆದ್ರೂ ಇನ್ನೂ ಕಲ್ಯಾಣ ಆಗಿಲ್ಲ. ಅಟ್ಲೀಸ್ಟ್ ಒಂದ್ ಧೈರ್ಯ ಕೊಟ್ಟಿದ್ದಾರೆ ಆ ಕುಟುಂಬಕ್ಕೆ, ಸಾಂತ್ವನ ಹೇಳ್ತಾ ಇದ್ದಾರೆ. ಅವ್ರಿಗಿರೋ ಒಂದು ಮಿನಿಮಮ್ ಕಾಳಜಿ ನಿಮ್ಗಿಲ್ದೆ ಹೋಯ್ತಲ್ಲ ಬಿಜೆಪಿ ನಾಯಕರುಗಳೇ. ಏನಾಗಿದೆ? ಇಂದು ನಾವೆಲ್ಲ ಒಂದು ಅಂತೀರಿ, ಇದೇನಾ ನಿಮ್ಮ ಈ ಏನ್ ಹೇಳ್ತಾರೆ ಹಿಂದೂಗಳ ಮೇಲಿರುವ ಪ್ರೀತಿ? ಜಾತಿ ಬಂದಿದ ತಕ್ಷಣ ಪ್ರೀತಿ ಹೊರಟೋಗುತ್ತಾ ಹೆಂಗೆ? ಜಾತಿ ಅಂದಿದ ತಕ್ಷಣ ಪ್ರೀತಿನ ಅಲ್ಲಿಗೆ ಮರ್ಡರ್ ಮಾಡ್ಬಿಡ್ತೀರಾ ನೀವು ಬಿಜೆಪಿ ಅವರು? ಬಾಂಗ್ಲಾದಲ್ಲಿ ಘಟನೆ ಆದ್ರೆ ಇಲ್ಲಿ ಗಂಟ್ಲು ಹರ್ಕೊಳ್ಳೋದು, ಕಾಶ್ಮೀರಲ್ಲಿ ಘಟನೆ ಆದ್ರೆ ಇಲ್ಲಿ ಬಟ್ಟೆ ಹರ್ಕೊಳ್ಳೋದು ಈ ಬಿಜೆಪಿ ಅವರು. ಉರ್ಲಾಡ್ಬಿಡ್ತಾರೆ ಹಂಗೆ.
ಅದೇನೋ ಲವ್ ಜಿಹಾದ್ ಅಂತ ಬೇರೆ ಅರ್ಚಾಡೋದು ಅವಾಗವಾಗ. ಯಾಕೆ ಇಲ್ಲಿ ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಎರಡು ಹಿಂದೂ ಕುಟುಂಬಗಳು ಕಷ್ಟಪಡ್ತಾ ಇರೋದು ಗೊತ್ತಾಗ್ತಾ ಇಲ್ವಾ ನಿಮ್ಗೆ? ಆ ಹೆಣ್ಮಗಳ ತಾಯಿ ಕಣ್ಣೀರಾಗ್ತಾ ಇರೋದು ಗೊತ್ತಾಗ್ತಾ ಇಲ್ವಾ ನಿಮ್ಗೆ? ಯಾಕಿದೆಲ್ಲ ಕಾಣಿಸಲ್ಲ ನಿಮ್ಗೆ? ನೀವ್ ಯಾವ ಸೀಮೆ ಹಿಂದೂಗಳ್ರಿ ನೀವೆಲ್ಲ? ಯಾವ ಸೀಮೆ ಹಿಂದೂಗಳು ನೀವು? ನಿಜವಾಗ್ಲೂ ಹಿಂದೂ ಜಿಲ್ಲೆ ಅಥವಾ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಬಿಜೆಪಿಯ ಭದ್ರಕೋಟೆ, ಹಿಂದೂಗಳಿಗೋಸ್ಕರನೇ ಇರುವಂತಹ ಒಂದು ಜಿಲ್ಲೆ. ಏನ್ ಜಿಲ್ಲೆನೋ, ಒಳ್ಳೆ ಜಿರಳೆಗಳ ತರ ಆಗ್ಬಿಟ್ಟಿದೀರ ಎಲ್ಲ. ನಾನೇನೋ ಹುಲಿಗಳ ತರ ಅಬ್ಬರಿಸ್ತಾರೆ, ಸಿಂಹಗಳ ತರ ಬಂದು ಹೌದು ನಡೆದೋಗಿದೆ ತಪ್ಪು, 21 ವರ್ಷ ಹುಡುಗನಿಗೆ ಗೊತ್ತಾಗ್ಲಿಲ್ಲ, ಸಣ್ಣ ಹುಡುಗ ಇನ್ನು ಬದುಕ್ ಕಟ್ಕೊಬೇಕಾಗಿದೆ, ಈ ದೇಶಕ್ಕೆ ಮುಂದೊಂದ್ ದಿನ ಆಸ್ತಿ ಆಗ್ತಾನೆ, ಆಯ್ತು ನಡ್ಸ್ರೋ ಜೀವನ ಅಂತ ಹೇಳಿ ಒಂದು ಮದ್ವೆ ಮಾಡಿಸಿ ಅವರನ್ನ ಜೊತೆಲಿ ಬಾಳ್ಸಿದಿದ್ರೆ ನೀವು ಹಿಂದೂ ಹುಲಿಗಳು ಸಿಂಹಗಳು ಅಂತ ಒಪ್ಕೊಂತ ಇದ್ದೆ. ನೀವು ಹುಲಿಗಳೆಲ್ಲ ಜಿರಳೆಗಳು, ನೀವು ಸುಮ್ಮನೆ ಜಿರಳೆಗಳ ತರ ಬೇಡದೆ ಇರೋಂತ ವಿಚಾರಕ್ಕೆ ಅಲ್ಲೆಲ್ಲೋ ಆಗಿರೋ ಘಟನೆಗೆ ಇಲ್ಲಿ ಅರ್ಚಾಡೋದು, ಪರ್ಚಾಡೋದು, ಉರ್ಲಾಡೋದು, ಇದು ನಿಮ್ಮ ಯೋಗ್ಯತೆ. ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೆ ಇಷ್ಟು ದಿನಾನು, ಇನ್ನು ದಿನ ಮಾತಾಡ್ತೀನಿ. ನೀವೆಲ್ಲ ಎದ್ದೊಳ್ಬೇಕು, ಹೇಳಿ ಎದ್ದೇಳಿ. ಬಿಜೆಪಿಯಲ್ಲಿರುವ ಮುಸ್ಕಾಕೊಂಡಿರೋ ಸುಳ್ಳು ಹಿಂದೂಗಳೇ, ನಿಜವಾದ ಹಿಂದೂಗಳು, ನೈಜ ಹಿಂದೂಗಳು ಇದ್ರೆ ನಿಜವಾಗ್ಲೂನು ಈ ಹೆಣ್ಮಗಳ ಪರ ನಿಂತ್ಕೊಂತಾರೆ, ಆ ಪುಟ್ಟ ಮಗುಗೊಂದ್ ತಂದೆನ ಸರಿ ಮಾಡ್ಕೊಡ್ತಾರೆ, ಮದ್ವೆ ಆಗು ಮಾರಾಯ ಅಂತ ಹೇಳ್ತಾರೆ. ನಿಮ್ ತರ ಏಡಿಗಳ ತರ ಅವ್ರ ತಂದೆನ ಪಕ್ಷದಿಂದ ಉಚ್ಚಾಟನೆ ಮಾಡೋದಲ್ಲ. ಉಚ್ಚಾಟನೆ ಮಾಡಿದ್ರೆ ಏನ್ ಬಂತು? ನಿಮ್ಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತನಾ? ನಿಮ್ಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳ್ಬಿಡೋದಷ್ಟೇ, ಅವ್ರ ಮಗ ಮಾಡಿದ ತಪ್ಪಿಗೂ ನಮಗೂ ಅಂತ. ಹಂಗಲ್ಲ, ಒಂದು ಪಕ್ಷ ಅಂತ ಹೇಳಿದ್ರೆ ಅದು ನಮ್ ಪಕ್ಷದವನಾಗಿರ್ಲಿ ಇನ್ನೊಬ್ರ ಪಕ್ಷದವನಾಗಿರ್ಲಿ, ಸಂಘಟನೆ ಅಂತ ಬರುವಾಗ ಸಂಘಟನಾ ವಿಚಾರನ ಆಲೋಚನೆ ಮಾಡಬೇಕು. ಅನ್ಯಾಯ ಅಂತ ಬಂದಾಗ ಹೋರಾಟ ಮಾಡಬೇಕು. ನಮ್ಮ ಹುಡುಗ ತಪ್ಪು ಮಾಡಿದಾನೆ ಅಂದ್ರೆ ಕನ್ವಿನ್ಸ್ ಮಾಡ್ಬೇಕು, ಸಮಾಧಾನ ಮಾಡ್ಬೇಕು. ಹೌದು, ನಾವ್ ಊರಿಗೆಲ್ಲ ಬುದ್ಧಿ ಹೇಳೋರು, ಇಂದು ನಾವೆಲ್ಲ ಒಂದು ಅಂತ ಮಾಡ್ಕೊ ಮಾರಾಯ ಸೊಸೆ, ಏನು ಆಗಲ್ಲ. ಕೃಷ್ಣ ಡಿಸಿಷನ್ ತಗೊಳ್ಳೋ ಪೊಸಿಷನ್ ಅಲ್ಲಿ ಇದಾನ? ಡಿಸಿಷನ್ ತಗೊಳ್ಳೋ ವಯಸ್ಸ ಅರ್ಥ ಮಾಡ್ಕೊಳಕ್ಕಾಗಲ್ವಾ ನಿಮ್ಗೆ? ಈ ಸೂಕ್ಷ್ಮಗಳನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನಿಮ್ಮಂತ ಪೆದ್ದು ಹಿಂದೂಗಳು ಯಾರಿಲ್ಲ. ಹೊಟ್ಟೆ ಉರಿಯತ್ತೆ ಕಣ್ರಿ ನೋಡಿದ್ರೆ ಆ ಹೆಣ್ಮಗಳನ್ನ. ಕಣ್ಣೆಲ್ಲ ಒಳಗಡೆ ಹೋಗ್ಬಿಟ್ಟಿದೆ. ಬಾಣಂತಿ ಪಾಪ, ಬಾಣಂತಿ ಮಗುನ ಹಿಡ್ಕೊಂಡು ಪ್ರೆಸ್ ಮೀಟ್ ಮಾಡ್ಕೊಂಡು, ಹಾಸ್ಪಿಟ್ಲ್ಗೆ ಹೋಗ್ಕೊಂಡು, ಪೊಲೀಸ್ ಸ್ಟೇಷನ್ ಹೋಗ್ಕೊಂಡು, ಕೋರ್ಟ್ಗೆ ಹೋಗ್ಕೊಂಡು, ಥೂ ನಿಮ್ ಜನ್ಮಕ್ಕೆ ಯಾವ ಸೀಮೆ ಹಿಂದೂಗಳ್ರಿ ನೀವೆಲ್ಲ.
ನಾಚಿಕೆ ಆಗ್ಬೇಕು ನಿಮ್ಗಳಿಗೆ. ಅವ್ರ ತಂದೆನ ಉಚ್ಚಾಟನೆ ಮಾಡ್ಬಿಟ್ರೆ ಬಿಜೆಪಿಯಿಂದ ನ್ಯಾಯ ಸಿಕ್ಬಿಡತ್ತಾ? ಯೂಸ್ಲೆಸ್ ಫೆಲೋಸ್ ನೀವು. ಹೋಗಿ ಕನ್ವಿನ್ಸ್ ಮಾಡಿ ಫಸ್ಟು, ಆಮೇಲೆ ಮಾತಾಡಿ. ಇಲ್ಲಾಂದ್ರೆ ನಾನು ಇದೇ ರೀತಿ ವಿಡಿಯೋಗಳನ್ನ ಮಾಡ್ತಾನೆ ಇರ್ತೇನೆ. ಆಕೆಗೆ ನಿಜವಾಗ್ಲೂ ನ್ಯಾಯ ಸಿಗ್ಲೇಬೇಕು, ಸಿಕ್ಕೇ ಸಿಗತ್ತೆ. ಕಾನೂನು ರೀತಿ ಅಂತೂ ಆಲ್ರೆಡಿ ಸಿಕ್ಕಾಗಿದೆ ಅಂತಾನೆ ಹೇಳ್ತೀನಿ. ನೀವೇ ಫ್ರೆಂಡ್ಸ್ ಈ ವಿಡಿಯೋನ ಹೆಚ್ಚು ಹೆಚ್ಚು ಈ ಬಿಜೆಪಿ ನಾಯಕರುಗಳಿಗೆ ಶೇರ್ ಮಾಡಿ. ಅವ್ರಿಗೆ ಸ್ವಲ್ಪ ಆದ್ರೂ ಅವ್ರು ಯಾಕೆ ಹಿಂಗ್ ಪೆದ್ದ ತರ ಮಾಡ್ತಾ ಇದಾರೋ ನನ್ಗಂತೂ ಅರ್ಥ ಆಗ್ತಾ ಇಲ್ಲ. Thank you for watching this video. Please share the video. Don't forget to subscribe my YouTube channel, Shailaja Amarnath. Thank you friends.